ಮಾಡಿದ್ರೆ ಬ್ಯಾಕಲ್ಲಿ ತುಂಬ ಜಾಸ್ತಿ ಪ್ರೆಷರ್ ಬರೋದು, ವಾಕಿಂಗ್ ಎಕ್ಸಸೈಸ್ ಇಲ್ಲಾಂದರೆ ಏನಾಗುತ್ತೆ, ಅದರಿಂದ ಕೂಡ ಬಾಡಿ ಮೇಲೆ ತುಂಬ ಜಾಸ್ತಿ ಪ್ರೆಷರ್ ಬರೋದು. ಆ ಕಾರಣದಿಂದ ಕೂಡ ಏಜ್ ಫ್ಯಾಕ್ಟರ್ ಮೇಲೆ ಟ್ವೆಂಟಿ ಫೈವ್ ಟು ಥರ್ಟಿ ಏಜಲ್ಲಿ ಈ ಥರ ಪ್ರಾಬ್ಲಮ್ ಬರ್ತಿದೆ. ಸ್ವಲ್ಪ ಜನಕ್ಕೆ ಏನಾದರೂ ಸಡನ್ನಾಗಿ ಜಿಮ್ಮಲ್ಲಿ ಕೂಡ ವೇಟ್ ಲಿಫ್ಟ್ ಮಾಡಿದ್ರೆ ಏಯ್ಟೀನ್ ಟು ಟ್ವೆಂಟಿ ಇಯರ್ಸಲ್ಲಿ ಕೂಡ ಈ ಥರ ಪ್ರಾಬ್ಲಮ್ ನೀವು ನೋಟಿಸ್ ಮಾಡ್ಬೋದು. ಸೊ ಸ್ಪೆಸಿಫಿಕ್ ಆಗಿ ಒನ್ ರೇಷೋ ಒನ್ನಲ್ಲಿ ನಾವು ಕಂಪೇರ್ ಮಾಡೋದು ಈ ಥರ ಪ್ರಾಬ್ಲಮ್ ಮೇಲ್ ಪ್ಲಸ್ ಫಿಮೇಲಲ್ಲಿ ಬರ್ತಿದೆ.
ಓಕೆ, ಸೊ ನಮ್ಮ ಒಂದು ಲೈಫ್ ಸ್ಟೈಲ್ ಕೂಡ one of the main factor ಅಂತಲೇ ಹೇಳ್ಬೋದು, ಹೇಳಬೇಕಾಗತ್ತೆ. Because ಕುತ್ಕೊಂಡೇ ಎಲ್ಲ ಕೆಲಸವನ್ನು ಮಾಡಬೇಕಾಗತ್ತೆ, ಆ ರೀತಿ ಮಾಡದೇ ಇರುವಂತಹ ಚಾನ್ಸಸ್ ಕೂಡ ಕಮ್ಮಿ ಇದೆ. ಸೊ ಅಂಥವರಿಗೆ ಏನು ಹೇಳೋಕ್ಕಾಗತ್ತೆ ಡಿಸ್ಕ್ ಸಮಸ್ಯೆ ಉಂಟಾಯಿತು ಅಂತ ಹೇಳಿದ್ರೆ?
ಇವಾಗ ನಾರ್ಮಲ್ ಆಗಿ ನಮ್ಮದು ಜಾಸ್ತಿ work place, like maybe example ಆಗಿ ವರ್ಕ್ ಫ್ರಮ್ ಹೋಮ್ ಇರಲಿ, ಅವ್ರ ಮನೆಯಲ್ಲಿ ಕೂತ್ಕೊಳ್ಳೋ ಟೈಮಲ್ಲಿ ಚೇರ್ ಪೋಸ್ಚರ್ ಇರಲಿ. ಸೊ ಕರೆಕ್ಟಾಗಿ ಫಸ್ಟ್ ಆಫ್ ಆಲ್ ನಮ್ಮ ಪೋಸ್ಚರ್ ಕರೆಕ್ಟಾಗಿರಬೇಕು. ಯಾಕಂದರೆ ತುಂಬ ಜನ ಹಿಂಗೆ ಬೆಂಡ್ ಆಗುತ್ತೆ, ಕರೆಕ್ಟಾಗಿ ಇಡಲ್ಲ ಅಂದರೆ ಸೊ ಆ ಟೈಮ್ ಏನಾಗುತ್ತೆ, ಇಲ್ಲೇನಿಂದ ಏನು ಪ್ರಾಬ್ಲಮ್ ಬರ್ತಿದೆ ಕರೆಕ್ಟಾಗಿ ನಮ್ಮ ನರ್ವ್ ಮೇಲೆ ಕಂಪ್ರೆಷನ್ ಕೊಡ್ತಾರೆ. ಸೊ ಆ ಟೈಮ್ಗೆ ನಾವು ಏನು ಮಾಡಬೇಕಂದ್ರೆ ನಮ್ಮ ಪೋಸ್ಚರ್ ಕರೆಕ್ಟಾಗಿ ಇಡಬೇಕು, ನಡೆಯೋ ಟೈಮಲ್ಲಿ ಪೋಸ್ಚರ್ ಕರೆಕ್ಟಾಗಿ ಇರಬೇಕು, ಕಾರ್ ಡ್ರೈವಿಂಗ್ ಮಾಡೋ ಟೈಮಲ್ಲಿ ಕರೆಕ್ಟಾಗಿ ಪೋಸ್ಚರ್ ಇರಬೇಕು. ಏನಾದರೂ ನಾವು ಸಡನ್ನಾಗಿ ವೇಟ್ ಲಿಫ್ಟ್ ಮಾಡ್ತಿದ್ದೆ ಜಾಗ್ರತ ಆಗಿ ಒನ್ ಟೈಮಲ್ಲಿ ಸ್ಲೋ ಆಗಿ ಲಿಫ್ಟ್ ಮಾಡಿ ಹೋದರೆ ಬ್ಯಾಕ್ ಪೋಸ್ಚರ್ ಕರೆಕ್ಟಾಗಿರೋದು. ಇಲ್ಲಾಂದರೆ ಏನಾಗುತ್ತೆ, ಸಡನ್ನಾಗಿ ಡಿಸ್ಕ್ ಕೊಲ್ಯಾಪ್ಸ್ ಆದರೆ ಅವ್ರ ಪ್ರೊಲ್ಯಾಪ್ಸ್ ಆದರೆ ಏನಾಗುತ್ತೆ, ಸಡನ್ನಾಗಿ ನರ್ವ್ಗಳ ಮೇಲೆ ಕಂಪ್ರೆಷನ್ ಆಗುತ್ತೆ. ಸೊ ಆ ಕ್ರ್ಯಾಂಪಿಂಗ್ನಿಂದ ಮತ್ತೆ ಫ್ಯೂಚರ್ಗೆ ಪ್ರಾಬ್ಲಮ್ ಬರುತ್ತೆ. ಸೊ ಅದಕ್ಕೆ ನಾವು ಅವಾಯ್ಡ್ ಮಾಡ್ಬೋದು one type of life style ಕರೆಕ್ಟಾಗಿ ಇಟ್ಟರೆ. ಫುಡ್ ಲೈಫ್ ಸ್ಟೈಲ್ ಕೂಡ ಮುಖ್ಯ ಆಗಿರುತ್ತೆ. ಯಾಕಂದರೆ ತುಂಬ ಜನ ಏನು ಮಾಡ್ತಾರೆ, ಫುಡ್ ಸಪ್ಲಿಮೆಂಟ್ ಕರೆಕ್ಟಾಗಿ ತಿನ್ನಲ್ಲ, ಔಟ್ಸೈಡ್ ಫುಡ್ ಜಂಕ್ಸ್ ಫುಡ್ ಮೇಲೆ ಜಾಸ್ತಿ ಇರೋದು. ಸೊ ಆ ಥರ ಕೂಡ ನಾವು ಫಸ್ಟ್ ನಮ್ಮದು ಲೈಫ್ ಸ್ಟೈಲಲ್ಲಿ ಸಪ್ಲಿಮೆಂಟ್ ಏನೇನು ಬೇಕಾಗತ್ತೆ, like in the form of iron content ಇರಲಿ, ಅವ್ರು ಏನಾದರೂ ಫ್ರೂಟ್ಸ್ ಕಂಪ್ಲೆಂಟ್ ಇರಲಿ, ಆ ಥರ ನಾವು ಕರೆಕ್ಟಾಗಿ ಡೇ ಟು ಡೇ ಲೈಫಲ್ಲಿ ಸ್ವಲ್ಪ ಇಡಬೇಕಾಗತ್ತೆ. ಸೊ that ನಮಗೆ ಫ್ಯೂಚರಲ್ಲಿ ಏನಾದರೆ ನಮ್ಮ ಬೋನ್ಸ್ ವೀಕ್ ಆದರೆ ಪ್ರೊಲ್ಯಾಪ್ಸ್ ಆಗೋಕ್ಕೆ ಮುಂಚೆ, ಅವ್ರು ಏನಾದರೂ ನರ್ವ್ಸ್ ವೀಕ್ ಆದರೆ, ಸೊ ಅದಕ್ಕೆ ನಾವು ಫಸ್ಟ್ ಸಪ್ಲಿಮೆಂಟ್ನಿಂದ ಅದಕ್ಕೆ ಕರೆಕ್ಟಾಗಿ ಲೈಫ್ ಸ್ಟೈಲಲ್ಲಿ ಇಡಬೇಕು. ಸೊ that ಸಪ್ಲಿಮೆಂಟ್ನಿಂದ ಅಟ್ಲೀಸ್ಟ್ ಅರ್ಧ ಪ್ರಾಬ್ಲಮ್ ನಾವು ಕಡಿಮೆ ಮಾಡ್ತಾರೆ, ರೆಸ್ಟ್ ಮೆಡಿಕೇಷನ್ಸ್ ಕೂಡ ಹೆಲ್ಪ್ ಮಾಡ್ತಾರೆ ನಮಗೆ ಈ ಥರ ಪ್ರಾಬ್ಲಮ್ ರಿಡ್ಯೂಸ್ ಮಾಡೋಕ್ಕೆ.
ಓಕೆ, ಡಿಸ್ಕ್ ಸಮಸ್ಯೆ ಉಂಟಾಗಿ ಹೆಚ್ಚಾಗಿ ಅದು ನೆಕ್ ರೀಜನ್ಗೆ ಏನಾದರೂ ಡ್ಯಾಮೇಜ್ ಆಗುವಂತಹ ಚಾನ್ಸಸ್ ಏನಾದರೂ ಇದೆಯಾ ಅಂತ?
ನಾರ್ಮಲ್ ಆಗಿ ಇವಾಗ ಯಾರಾದ್ರಕ್ಕೆ ಸೊಂಟಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಅವ್ರಿಗೆ ರಿಲೇಟೆಡ್ ಆಗಿ ಕತ್ತತ್ರ ಕೂಡ ಹೋಗುತ್ತೆ. ಯಾರಾದ್ರಕ್ಕೆ ಕತ್ತಲ್ಲಿ ಪ್ರಾಬ್ಲಮ್ ಇದೆ ಅಂದರೆ ಕರೆಕ್ಟಾಗಿ ನೋಡಿಲ್ಲ ಅಂದರೆ ಸೊಂಟಲ್ಲಿ ಕೂಡ ಇಫೆಕ್ಟ್ ಆಗುತ್ತೆ. ಅದರಿಂದ ಡೆಫಿನೆಟ್ಲಿ ಸಿಯಾಟಿಕಾ ಪ್ರಾಬ್ಲಮ್ ಕೂಡ ಕೊಡ್ತಾರೆ. So all are related as a complication each ಅದರ್ಗೆ ನಾವು ಹೇಳ್ಬೋದು.
ಓಕೆ, ಊಟ ತಿಂಡಿ ಮಾಡಿದ ತಕ್ಷಣ ಕೆಲವರು ಮಲ್ಕೊಂಡ್ಬಿಡ್ತಾರೆ. ಸೊ ಅದು ಕೂಡ one of the main factor, ಅದರಿಂದ ಡಿಸ್ಕ್ ಸಮಸ್ಯೆ ಉಂಟಾಗತ್ತೆ ಅಂತ ಹೇಳ್ತಾರೆ. ಸೊ ಈ ಕುರಿತು ಹೇಳೋದಾದರೆ?
ಊಟ ತಿಂದಾದಮೇಲೆ ಡಿಸ್ಕ್ ಪ್ರಾಬ್ಲಮ್ದು ಆ ಥರ ಏನೂ ಇರಲ್ಲ. ಯಾಕೆಂದರೆ ನಾರ್ಮಲ್ ಆಗಿ ಇವಾಗ ಯಾರಾದರೂ ಊಟ ತಿಂಡಿ ಆದಮೇಲೆ ಆಗುತ್ತೆ ಅಂದರೆ ಫ್ಯಾಟ್ ಅಕ್ಯುಮುಲೇಷನ್ ಹೇಳ್ಬೋದು, ಇಲ್ಲಾಂದರೆ ದಪ್ಪಾಗಿ ಜಾಸ್ತಿ ಆಗ್ತಿದೆ ಆ ಥರ ಹೇಳ್ಬೋದು. ಯಾಕೆಂದರೆ ಡೈಜೆಷನ್ ಕರೆಕ್ಟಾಗಿ ಆಗಲ್ಲ. ಸೊ ಆಟೋಮೆಟ್ಲಿ ಅದರಿಂದ ಏನಾಗುತ್ತೆ, ವೇಟ್ ಇನ್ಕ್ರೀಸ್ ಆಗುತ್ತೆ. ಒನ್ಸ್ ಬಾಡಿ ಮೇಲೆ ವೇಟ್ ಇನ್ಕ್ರೀಸ್ ಆದರೆ ನಿಮ್ಮದು ಏನಾಗುತ್ತೆ, ಲೈಫ್ ಸ್ಟೈಲ್ ಸ್ವಲ್ಪ ಅಬ್ನಾರ್ಮಾಲಿಟಿ ಥರ ಆಗುತ್ತೆ. ನೀವು ಬೆಂಡ್ ಆಗೋದು ಸ್ವಲ್ಪ ಬಗ್ಗೋ ಥರ ಆಗುತ್ತೆ, ಇಲ್ಲಾಂದರೆ ನಮ್ಮ ಕಾಲ ಮೇಲೆ ತುಂಬ ಜಾಸ್ತಿ ಪ್ರೆಷರ್ ಬರೋ ಥರ ಆಗುತ್ತೆ, ಇಲ್ಲಾಂದರೆ ನಿಮ್ಮದು ನಿಂತ್ಕೊಳ್ಳೋ ಕೆಲಸ ಇದೆ ಅದರಿಂದ ಕೂಡ ಇಫೆಕ್ಟ್ ಆಗುತ್ತೆ. ಸೊ ಊಟ ತಿಂದಾದಮೇಲೆ ಬೆಡ್ ರೆಸ್ಟ್ದು ನಾವು ಡೈಜೆಷನ್ ಮೇಲೆ ಹೇಳ್ಬೋದು, ಬಟ್ ನರುಗಳ ಮೇಲೆ ಹೇಳೋಕ್ಕೆ ಕಷ್ಟ ಇರುತ್ತೆ ಸ್ವಲ್ಪ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.